ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel at Jyothi's Nalapaka. ನಾನಿವತ್ತು ಮನೇಲಿ ಸಿಂಪಲ್ಲಾಗಿ ಸ್ವೀಟ್ ರೆಸಿಪಿ ಮಾಡ್ತಿದ್ದೀನಿ. ಇದು ಬಂದು ಉಡುಪಿ ಸ್ಟೈಲಲ್ಲಿ ಮಾಡ್ತಾ ಇರೋದು. ನಾರ್ಮಲಾಗಿ ಉಡುಪಿ ಸೈಡು ಜಾಸ್ತಿ ಇದನ್ನೇ ಮಾಡೋದು, ಅವಲಕ್ಕಿ ಪಂಚಕಜ್ಜಾಯ ಅಂತ. ಇದು ನೈವೇದ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಮಾಡೋದಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಅವಲಕ್ಕಿನ ಮೂರು ಕಪ್ಪಷ್ಟು ತೊಗೊಂಡಿದ್ದೀನಿ. ಒಂದು ಐದರಿಂದ ಆರು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ನೀವು ಒಂದು ಕಪ್ ತೆಂಗಿನಕಾಯಿ ತುರಿ ತೊಗೊಂಡ್ರೆ ಮೂರು ಕಪ್ಪಷ್ಟು ಅವಲಕ್ಕಿ ತೊಗೊಬೇಕಾಗುತ್ತೆ. ಹಾಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊದಲು ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿನ ನೀವು ಮೇಲ್ಗಡೆ ಕಪ್ಪು ಭಾಗ ತೊಗೊಬೇಡಿ, ವೈಟ್ ಆಗಿರೋದು ತೊಗೊಳ್ಳಿ. ಈಗ ಇದಕ್ಕೆ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಈಗ ನಾನು ಇದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ. ನಾನು ವೈಟಿಶ್ ಟೈಪಲ್ಲಿರೋ ಬೆಲ್ಲ ತೊಗೊಂಡಿದ್ದೀನಿ. ನೀವು ಬ್ರೌನ್ ಟೈಪಲ್ಲಿ ತೊಗೊಂಡ್ರೆ ಕಲರ್ ಬರುತ್ತೆ. ಸೊ ಇದಕ್ಕೆ ನಾನೀಗ ಅವಲಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಕ್ವಾಂಟಿಟೀಲಿ ತೊಗೊಂಡ್ರೆ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಫ್ಲೇವರ್ಫುಲ್ಲಾಗೂ ಬರುತ್ತೆ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳಿದ್ನಲ್ಲ, ಒಂಚೂರು ಫುಲ್ಲು ಬ್ರೌನ್ ಬೆಲ್ಲ ತೊಗೊಂಡ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನನ್ನ ಹತ್ರ ಇದ್ದಿದ್ದಿದೆ ಬೆಲ್ಲ. ಸೊ ನಾನು ಯಾವ ಐಟಮ್ ಇದ್ದರೆ ಆ ಐಟಮಲ್ಲೇ ಮಾಡ್ತೀನಿ, ಇದೇ ಬೇಕು ಅದೇ ಬೇಕು ಅಂತ ಇಲ್ಲ. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವೀಗ ಗಣೇಶ ಹಬ್ಬ ಅಲ್ವ ಇವತ್ತು, ಅದಕ್ಕೆ ನೈವೇದ್ಯ ಕೂಡ ಇಡ್ಬೋದು ಈ ಸಿಹಿ ತಿಂಡಿ. ಉಡುಪಿ ಸ್ಟೈಲಲ್ಲೇ ಮಾಡ್ತಾ ಇರೋದು. ಇದನ್ನು ತುಂಬ ರೀತಿಲಿ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡ್ತಾಯಿದ್ದೀನಿ. ಮುಂದೆ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಫುಲ್ಲು ಹಿಡ್ಕೊಬೇಕು ಅದಕ್ಕೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಇದರಲ್ಲಿ ನಿಮಗೆ ನ್ಯೂಟ್ರಿಷ್ನಲ್ ವ್ಯಾಲ್ಯೂ ಬಂದು ತುಂಬಾ ಇರುತ್ತೆ. ಡೈಜೆಷನ್ನಲ್ಲಿ ಕೂಡ ಇದು ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಬ್ಲಡ್ ಶುಗರು ಅಷ್ಟೇ, ಐರನ್ನು ರಿಚ್ ಆಗಿರುತ್ತೆ ಮತ್ತು ಗ್ಲೂಟನ್ ಫ್ರೀ ರೆಸಿಪಿ ಅಂತಲೂ ಹೇಳ್ಬೋದು. ಕ್ಯಾಲೋರೀಸು ನಿಮಗೆ ಜಾಸ್ತಿ ಇರೋದಿಲ್ಲ, ತುಂಬಾ ಕಡಿಮೆ ಇರುತ್ತೆ. ಮತ್ತು ಪ್ರೋಬಯೋಟಿಕ್ ಬೆನಿಫಿಟ್ಸ್ ಕೂಡ ನಿಮಗೆ ಅವಲಕ್ಕಿಲಿ ತುಂಬ ಈಸಿಯಾಗಿ ಸಿಗುತ್ತೆ. ನಿಮಗೆ ನ್ಯೂಟ್ರಿಯೆಂಟ್ ರಿಚ್ ಕಾರ್ಬೋಹೈಡ್ರೇಟ್ ಅಂತಲೇ ಹೇಳ್ಬೋದು. ನಾನೀಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಮಿನಿಮಮ್ ಅಂದರೆ ಕಾರ್ಬೋಹೈಡ್ರೇಟ್ ಬಂದೇ ಸೆವೆಂಟಿ ಸೆವೆನ್ ಗ್ರಾಮ್ ಇರುತ್ತೆ. ಪ್ರೋಟೀನ್ ಬಂದು ಸೆವೆನ್ ಪಾಯಿಂಟ್ ಫೋರ್ ಫೋರ್ ಗ್ರಾಮಷ್ಟು ಇರುತ್ತೆ. ಮತ್ತು ಫ್ಯಾಟ್ ತುಂಬ ಕಡಿಮೆ ಇರುತ್ತೆ, one point one four gram ಇರುತ್ತೆ ಅಷ್ಟೇ. ಕ್ಯಾಲ್ಶಿಯಮ್ ಕೂಡ ಅಷ್ಟೇ, nine point one nine M G ಇರುತ್ತೆ ಅಷ್ಟೇ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈ ರೆಸಿಪಿ ಈಗ ರೆಡಿ ಆಗಿದೆ. ಇದಾಗಿರುತ್ತೆ ಇವತ್ತಿನ ನನ್ನ ವಿಡಿಯೋ, ಸಿಹಿ ಅವಲಕ್ಕಿ ಪಂಚಕಜ್ಜಾಯ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.